ಸಿಡಿಲ ಹೊಡೆತಕ್ಕೆ ಬಲಿಯಾದ 18ರ ಯುವಕ. ಕೆರೆಗೆ ಎತ್ತಿನ ಮೈ ತೊಳೆಯಲು ಹೋಗಿದ್ದ ಮೈಲಾರೆಪ್ಪ ಬಸವರಾಜ ಉಣಕಲ್. ಪಕ್ಕದಲ್ಲಿದ್ದ ಸ್ನೇಹಿತನಿಗೂ ಸಿಡಿಲ ಹಾನಿ, ಚಿಕಿತ್ಸೆಗಾಗಿ ಕಿಮ್ಸ್ ಆಸ್ಪತ್ರೆಗೆ ದಾಖಲು. ಸ್ಥಳಕ್ಕೆ ಭೇಟಿ ನೀಡಿದ ತಹಶೀಲ್ದಾರ್ ರಾಜು ಮಾವರಕರ 5 ಲಕ್ಷ ಪರಿಹಾರ ಭರವಸೆ ನೀಡಿದ ತಹಶೀಲ್ದಾರ್. ಹೌದು, ಕುಂದಗೋಳ ತಾಲೂಕಿನ ಹಿರೇನರ್ತಿ ಗ್ರಾಮದ ಹೊರವಲಯದ ಕೆರೆಯಲ್ಲಿ ಎತ್ತುಗಳ ಮೈ ತೊಳೆಯಲು ಹೋದ ಯುವಕನೋರ್ವನಿಗೆ ಸಿಡಿಲು ಬಡಿದು ಮೃತಪಟ್ಟ ಘಟನೆ ಜರುಗಿದೆ. ತಾಲೂಕಿನ ಹಿರೇನರ್ತಿ ಗ್ರಾಮದಲ್ಲಿ ಮಂಗಳವಾರ ಮಧ್ಯಾಹ್ನ 2 ಗಂಟೆ ಸುಮಾರಿಗೆ ಈ ಘಟನೆ ಜರುಗಿದ್ದು, ಮೃತ ಯುವಕ ಮೂಲತಃ ಹಿರೇಕರಗುಣಿ ಗ್ರಾಮದ ಮೈಲಾರೆಪ್ಪ ಬಸವರಾಜ ಉಣಕಲ್ ಎಂದು ತಿಳಿದು ಬಂದಿದೆ. ಅಜ್ಜನ ಮನೆಗೆ ಬಂದಾಗ ಈ ದುರ್ಘಟನೆ ಜರುಗಿದೆ. ಮೃತ ಯುವಕ ಪ್ರಸಕ್ತ ಪಿಯುಸಿ ದ್ವಿತೀಯ ವರ್ಷದಲ್ಲಿ ವ್ಯಾಸಂಗ ಮಾಡುತ್ತಿದ್ದನೆಂದು ತಿಳಿದು ಬಂದಿದೆ. ಅವನ ಜೊತೆ ಸ್ವಲ್ಪ ದೂರದಲ್ಲಿ ಇದ್ದ ಮಂಜುನಾಥ ನಾಯಕನಿಗೂ ಕೂಡ ಸಿಡಿಲು ತಾಗಿ ಸ್ವಲ್ಪ ಗಾಯಗಳಾಗಿದ್ದು, ಇವನನ್ನ ಕುಂದಗೋಳ ಸರ್ಕಾರಿ ಆಸ್ಪತ್ರೆಗೆ ಚಿಕಿತ್ಸೆಗೆ ನೀಡಿ ನಂತರ ಕಿಮ್ಸ್ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಸಿಡಿಲು ಬಡಿದು ಮೃತನಾದ ಮೈಲಾರೆಪ್ಪ ಬ ಉಣಕಲ್ ಇವರ ತಾಯಿ ಕುಂದಗೋಳ ಪೊಲೀಸ್ ಠಾಣೆಗೆ ಆಗಮಿಸಿ ವರದಿ ಕೊಟ್ಟ ನಂತರ ಕುಂದಗೋಳ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಿಸಿ ತನಿಖೆ ಕೈಗೊಳ್ಳಲಾಗಿದೆ. ತಂದೆ ಇಲ್ಲದ ಮೈಲಾರಪ್ಪನವರ ತಾಯಿಯಾದ ಪ್ರೇಮ ಅವರಿಗೆ ಇದ್ದ ಒಬ್ಬನೇ ಮಗನನ್ನ ಕಳೆದುಕೊಂಡು ಯುವಕನ ತಾಯಿಯ ಆಕ್ರಂದನ ಮುಗಿಲು ಮುಟ್ಟುವಂತಿತ್ತು. ಸುದ್ದಿ ತಿಳಿದು ಸ್ಥಳಕ್ಕೆ ಭೇಟಿ ನೀಡಿದ ತಹಶೀಲ್ದಾರ್ ರಾಜು ಮಾವರಕರ ಮಾತನಾಡಿ, ಈ ತರ ಆಗಿರುವುದು ದುರದೃಷ್ಟಕರ. ಅವರಿಗೆ ತನಿಖಾ ಹಂತ ಮುಗಿದ ತಕ್ಷಣ ಸರ್ಕಾರದಿಂದ ನೀಡುವ ಎನ್ಡಿಆರ್ಎಫ್ನಿಂದ 4 ಲಕ್ಷ ಹಾಗೂ ಮುಖ್ಯಮಂತ್ರಿ ಪರಿಹಾರ ನಿಧಿಯಿಂದ 1 ಲಕ್ಷ ಸಹಾಯಧನವನ್ನ ನೀಡುವ ಭರವಸೆಯನ್ನ ನೀಡಿದ್ರು.
ತುರ್ತು ಸನ್ನಿವೇಶ ಅಂತ ಹೇಳ್ಬೋದು. ವಿಪತ್ತು ನಿರ್ವಹಣೆ ಕುರಿತಾಗಿ ಏನು ಈಗ ದಿನಾಂಕ 20, 21 ಮತ್ತು 22ರಂದು ಹವಾಮಾನ ಇಲಾಖೆ ನಮ್ಮ ಜಿಲ್ಲೆಗೆ ಆರೆಂಜ್ ಅಲರ್ಟ್ ಘೋಷಣೆ ಮಾಡಿರೋದ್ರಿಂದ ಈ 3 ದಿನಗಳಂದು ಸಿಡಿಲು ಮತ್ತು ಗುಡುಗುಗಳಿಂದ ಆವೃತವಾಗಿ ವಿಪರೀತ ಭಾರಿ ಪ್ರಮಾಣದಲ್ಲಿ ಮಳೆ ಮುನ್ಸೂಚನೆ ನೀಡಿದ್ದಾರೆ. ಅದಕ್ಕೋಸ್ಕರ ಏನು ಬೆಣ್ಣೆಹಳ್ಳ ಮತ್ತು ಅಚ್ಚುಕಟ್ಟು ಪ್ರದೇಶಗಳಲ್ಲಿ ನಮ್ಮ ತಾಲೂಕಿಗೆ ಸುಮಾರು 17 ಗ್ರಾಮಗಳು ಬರ್ತವೆ. ಆ 17 ಗ್ರಾಮಗಳು ನಮಗೆ ಬಳ್ಳಿಗಟ್ಟಿ ಮತ್ತು ಜಿಗಳೂರು ರಾಮನಕೊಪ್ಪಕ್ಕೆ ಹೊಂದಿಕೊಂಡು ಸುಮಾರು ನಮಗೆ ಮುಳ್ಳೊಳ್ಳಿ ಮತ್ತು ಎರಡನೇರನ್ಪುರಿಗೆ ಕೊನೆಗೊಳ್ತದೆ. ಈ ಒಂದು ನಮ್ಮ ತಾಲೂಕಿನ ಅಚ್ಚುಕಟ್ಟು ಪ್ರದೇಶಗಳಲ್ಲಿ ಬೆಣ್ಣೆಹಳ್ಳ ಪ್ರವಾಹ ಶಿಗ್ಗಾಂವಿ ತಾಲೂಕಿನಿಂದ ನಮಗೆ ಕ್ಯಾಚ್ಮೆಂಟ್ ಏರಿಯಾ ಆಗಿರೋದ್ರಿಂದ ಅಲ್ಲಿ ಜಾಸ್ತಿ ಮಳೆ ಆಯ್ತಂದರೆ ನಮ್ಮ ತಾಲೂಕಿಗೆ ಎಫೆಕ್ಟ್ ಆಗ್ತದೆ.
ಮಳೆ ವಿಪರೀತ ಆದರೆ ಬೆಣ್ಣೆಹಳ್ಳ ಅಚ್ಚುಕಟ್ಟು ಪ್ರದೇಶಗಳು ಮತ್ತು ಅಲ್ಲಿ ಸೈಡ್ ಬೈ ಅಂದರೆ ಏನು ಸಮೀಪ ಇರುವಂತಹ ಜನವಸತಿ ಪ್ರದೇಶಗಳಿಗೆ ನೀರು ನುಗ್ಗುವಂಥ ಸಂದರ್ಭಗಳು ಇರ್ತವೆ. ಹಾಗಾಗಿ ನಾವು ನಮ್ಮ ತಾಲೂಕು ಆಡಳಿತ ವತಿಯಿಂದ ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಪ್ಲಾನನ್ನು ಮಾಡ್ಕೊಂಡಿದ್ದೀವಿ. ವಿಪತ್ತು ನಿರ್ವಹಣೆ, ವಿಪತ್ತು ಸಂಭವಿಸಿದಂಥ ಸಂದರ್ಭಗಳಲ್ಲಿ ನಾವು ಯಾವ ರೀತಿ ಸನ್ನದ್ಧರಾಗಿರ್ಬೇಕಂತೇಳಿ ಅದಕ್ಕೆಲ್ಲ ನಮ್ಮ ತಾಲೂಕು ಆಡಳಿತ ಸಿದ್ಧವಾಗಿದೆ. ನಾನು ಸಾರ್ವಜನಿಕರಲ್ಲಿ ಮನವಿ ಮಾಡಿಕೊಳ್ಳೋದ್ರಂದರೆ ಈ 3 ದಿವಸ, ಇವತ್ತು, ನಾಳೆ ಮತ್ತು ನಾಡಿದ್ದು, ದಯವಿಟ್ಟು ಎಲ್ಲರೂ ಸಹ ಎಲ್ಲೂ ಹೊರಗಡೆ ಮಳೆಯ ಸಂದರ್ಭದಲ್ಲಿ ಗುಡುಗು ಮಿಂಚ ಮತ್ತು ಸಿಡಿಲಿನಂಥ ಜೀವಹಾನಿ ಆಗುವ ಸಂದರ್ಭ ಇರ್ತದೆ. ದಯವಿಟ್ಟು ಈ ಒಂದು 3 ದಿವಸಗಳಲ್ಲಿ ಸ್ವಲ್ಪ ಹೊರಗಡೆ ಹೋಗೋದನ್ನು ತಪ್ಪಿಸಿ ಅವಾಯ್ಡ್ ಮಾಡಿ ಮನೆಯಲ್ಲೇ ಉಳ್ಕೊಳ್ಳೋದಕ್ಕೆ ನಾನು ಸಜೆಷನ್ ಕೊಡ್ತೀನಿ. ಯಾಕಂದರೆ ಹವಾಮಾನ ಇಲಾಖೆ ವಿಪರೀತ ಮಳೆಯಾಗುವ ಮುನ್ಸೂಚನೆ ನೀಡಿದೆ. ಹಾಗಾಗಿ ಇವತ್ತು ನಮ್ಮ ತಾಲೂಕಿನಲ್ಲಿ ಒಂದು ಇನ್ಸಿಡೆಂಟ್ ಆಗಿದೆ. ಇಲ್ಲಿ ಹಿರೇನರ್ತಿ ಗ್ರಾಮದಲ್ಲಿ ಒಂದು ಸಿಡಿಲಿನಿಂದ ಬಡಿದೊಂದು ಒಬ್ಬ ಯುವಕ ಮೃತಪಟ್ಟಿದ್ದಾನೆ. ಅದೊಂದು ದುರ್ಘಟನೆ ಆಗಿದೆ ನಮ್ಮ ತಾಲೂಕಿನಲ್ಲಿ ಇವತ್ತು. ದಯವಿಟ್ಟು ಈ ಒಂದು ವಿಪತ್ತನ್ನು ನಾವು ನಿರ್ವಹಣೆ ಮಾಡಲಿಕ್ಕೆ, ಸನ್ನದ್ಧವಾಗಿ ನಿರ್ವಹಣೆ ಮಾಡಲಿಕ್ಕೆ ನಮ್ಮ ತಾಲೂಕು ಆಡಳಿತಕ್ಕೆ ದಯವಿಟ್ಟು ತಾವೆಲ್ಲ ಸಹಕಾರ ನೀಡ್ತೀರಂತ ನಾನು ಭಾವಿಸ್ತೀನಿ. ಜೊತೆಗೆ ಕೆರೆ ನೀರು ಜಾಸ್ತಿ ತುಂಬಿ ಕೆರೆಯಲ್ಲಿ ಈಜಾಡಲಿಕ್ಕೆ ಹೋಗುವಂಥ ಸನ್ನಿವೇಶಗಳಿರ್ಬೋದು. ಶಾಲಾ ಮಕ್ಕಳು ರಜೆ ಇರೋದ್ರಿಂದ ಕೆರೆಯಲ್ಲಿ ಈಜಾಡಲಿಕ್ಕೆ ಮತ್ತು ಅಲ್ಲಿ ಬಟ್ಟೆ ತೊಳಿಲಿಕ್ಕೆ, ದನಗಳಿಗೆ ಮೈ ತೊಳಿಲಿಕ್ಕೆ ಹೋಗುವಂಥ ಸನ್ನಿವೇಶಗಳಿರ್ಬೋದು. ಅಂಥದ್ದನ್ನು ಸಹ ದಯವಿಟ್ಟು ಅವಾಯ್ಡ್ ಮಾಡಿ. ಯಾಕಂದರೆ ಮುನ್ಸೂಚನೆ ಆಗಿ ನಾವು ಹೇಳ್ತಾ ಇದ್ದೀವಿ, ಯಾವುದೇ ರೀತಿಯ ಅನಾಹುತಗಳು ನಮ್ಮ ತಾಲೂಕಿನಲ್ಲಿ ಜರುಗದಂತೆ ನಾವೆಲ್ಲ ನೋಡ್ಕೊಳ್ಬೇಕಾದ ಅವಶ್ಯಕತೆ ಇದೆ. ನಮ್ಮ ಏನಾದರೂ ವಿಪರೀತ ತುರ್ತು ಸಂದರ್ಭದಲ್ಲಿ ನಮ್ಮದು ತಾಲೂಕಿನಲ್ಲಿ ಒಂದು ಹೆಲ್ಪ್ಲೈನ್ ನಂಬರನ್ನು ನಾವು ನೀಡ್ತಾ ಇದ್ದೀವಿ. ನಮ್ಮ ತಾಲೂಕಿನ ಕಚೇರಿಯ ವಿಪತ್ತು ನಿರ್ವಹಣೆ ಶಾಖೆ 290239, 290239ಗೆ ಕರೆ ಮಾಡಿ ಏನಾದರೂ ಅಂತಹ ತುರ್ತು ಸಂದರ್ಭ ಬಂದರೆ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ ವರದಿ ಮಾಡ್ಬೋದು ಅಥವಾ ನಮಗೆ ತಿಳಿಸ್ಬೋದು. ನಾವು ಅದನ್ನು ಹ್ಯಾಂಡಲ್ ಮಾಡಲಿಕ್ಕೆ ಸಿದ್ಧರಾಗಿದ್ದೀವಿ.
ಸ್ಥಳೀಯ ಸುದ್ದಿ ಸಮಾಚಾರಗಳಿಗಾಗಿ ಏಕೈಕ ಆಯ್ಕೆ Chirayu Kannada TV. ಹೊಸ ರೂಪ ಮತ್ತಷ್ಟು ಗುಣಮಟ್ಟದೊಂದಿಗೆ ನಿಮ್ಮ ಪರವಾಗಿ ನಿಮ್ಮ ಧ್ವನಿಯಾಗಿ ಬರುತ್ತಿದ್ದೇವೆ.